सबको साथ जोड़कर थैंक यू वेरी वेरी मच इतना प्यार दे रहे हो, बिकॉज़ आई जस्ट वांट टू टेल यू मैं ये कहना चाहता हूँ कि तुम मुझे कभी ऐसा नहीं लगा कि मैं कर्नाटक का नहीं हूं मैं हमेशा यहाँ मेरी फैमिली रहती है और मुझे आप लोगों ने इतना प्यार दिया है उसके लिए दिल

ಒಂದು ಸಿನಿಮಾ ಬಗ್ಗೆ ಸುದೀರ್ಘವಾಗಿ ಎಲ್ಲ ನನಗೆ ಎಲ್ಲ ಒಂದು ಮತ್ತು ನೆನಪಿದ್ದಂಗೆ ಉಗ್ರಲ್ಲಿ ನನ್ನ ಎತ್ತಿ ಹಾಕಿ ನನ್ನ ಕೆಲಸದಲ್ಲಿ ಗುರುತಿಸಿದ್ದೀನಿ ಅದೇ ರೀತಿ ಈ ಸಿನಿಮಾನು ಗುರುತಿಸಿ ಇದ್ರ ಮೂಲಕ Thank you so much sir. So right now we are in the magic heyday of the world of Definitely super duper good time. We are you Please Sanjay the company fix it. I will come back. Thank you much. Thank you so much. See, uh, first of all, uh, I just want to say, few years back before lockdown, me and you a lot of people know, we were very close to uh, sir, sir. विश्वास ब्रेसिंग दूंगी बल्कि अगर आई हैव कम तू डू एनी करूंगा तो आई शुड स्पेसिफिकली स्पेंड वर्ल्ड ऑफ़ टाइम और उसका बहुत सारा वक्त गुजारता था बट वर्ल्डवार्ड मार्च के वक्त सिर्फ चुड़े रोलिंग होने या रोलिंग रिवर्ड विथ हिम इस ब्रेसिंग्स आते हैं इस फैमिलीज इंडिया फ

అందరికీ సారీ నాకు కనడా రాదు ఏం అనుకోవద్దండి నేను దేవు మగనీరా నుంచి ట్రాగ నీరా నుంచి ట్రాన్ పెడతా ఉన్నాను ఒక మంచి సినిమా చేయాలని వెయిట్ చేస్తూ వెయిట్ చేస్తూ ఇన్నాళ్ళకి ఇద్దరు కలిసి చేశాను చాలా బాగా వచ్చే సినిమా ఈ సినిమాని ఉమ్మడి రిలీజ్ చేయడం చాలా హ్యాపీగా ఉంది మాకు కరోనాలో ఎనకా

बड़ा खुश हूं बहुत सपोर्ट करते हैं अभिनंदन जी बहुत हैप्पी हूं एंड कनाडा लो डेफिनेटली तो बात आ करती है हम लोग थैंक यू थैंक यू सो मच सर मैं मानते हैं मूर्ति चिंता कीर्ति बोलता हूं सर अपीयरेंस इन द इवोट जजियो सर वी नो ओके गैलेन्टी ओके यस सो ओके ಕಾರ್ಯಕ್ರಮಕ್ಕೆ ನಡೆದಿರ್ತಕ್ಕಂಥ ಎಲ್ಲಾ ಅಭಿಮಾನಿಗಳಿಗೂ ಮತ್ತು ನಮ್ಮ ಹಿತೇಶಿಗಳೆಲ್ಲರೂ ಬಂದಿದ್ದೀರಾ ಬಹಳ ಸಂತೋಷ ಇವತ್ತು ಮೊದಲನೇದಾಗಿ ಏನು ನಮ್ಮ ಸಿನಿಮಾ ಅಹೋರ ಮಾರ್ಗ ಚಿತ್ರತಂಡಕ್ಕೆ ಒಳ್ಳೆಯಾಗಲಿ ಆಮೇಲೆ ಈ ಚಿತ್ರತಂಡದವರು ಎಲ್ಲರೂ ಸಹ ಇಲ್ಲಿ ಎಲ್ಲರೂ ಕೂಡ ಬಹಳ ಇದ್ದಾರೆ ಬಹಳ ಶ್ರಮ ಇದೆ ಈ ಸಿನಿಮಾದಲ್ಲಿ ಇವತ್ತು ನಮ್ಮ ದೇವಿ ಸರ್ ಆಗಿರ್ಬೋದು ಸತತವಾಗಿ ಎರಡು ವರ್ಷ ಎರಡು ಎರಡೂವರೆ ವರ್ಷ ಕಷ್ಟಪಟ್ಟು ತೆಗೆದಿರ್ತಕ್ಕಂಥ ಒಂದು ಸಿನಿಮಾ ಈ ದೇವಗಿಲ್ ಅವರಿಗೆ ಹೇಳ್ತಂದ್ರೆ ಇವಾಗ ಸ್ಟಾರ್ ಅಂತ ಹೇಳ್ಬೋದು ಯಾಕಂದರೆ ಎಲ್ಲ ಎಲ್ಲ ಭಾಷೆಗಳಲ್ಲೂ ಕೂಡ ಕನ್ನಡ ತಮಿಳು ತೆಲುಗು ಹಿಂದಿಯಲ್ಲಿ ಎಲ್ಲದಲ್ಲೂ ಕೂಡ ಮಾಡಿದ್ದಾರೆ ಆ್ಯಕ್ಟಿಂಗ್ ಸೊ ಇದು ಅವ್ರ ಓಡ್ ಪ್ರೊಡಕ್ಷನ್ ಅಲ್ಲಿ ಇವತ್ತೆಲ್ಲ ನಾವೆಲ್ಲ ಸೇರ್ಕೊಂಡು ಒಂದು ಚಿತ್ರವನ್ನು ನಿರ್ಮಾಣ ಮಾಡಕ್ಕೆ ಹೊಟ್ಟಿದ್ದೇವೆ ಆಮೇಲೆ ಕನ್ನಡದಲ್ಲಿ ಕೂಡ ಸಾಕಷ್ಟು ಸಿನಿಮಾಗಳನ್ನು ನಮ್ಮ ದೇವಿ ಅವರು ಮಾಡಿದ್ದಾರೆ ಆಮೇಲೆ ಪೇಟ ತ್ರಿಕೋಟಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಬಾಹುಬಲಿ ಆಮೇಲೆ ಮಗಧೀರ ನಮ್ಮ ರಾಜ್ಯ ಅವ್ರ ಜೊತೆ ಕೆಲಸ ಮಾಡಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಡೈರೆಕ್ಟರು ಅವರು ಮೇಡಮ್ ಹೇಳಿದಾಗೆ ಇದು ಚಿತ್ರ ಇದ್ರೂ ಮೂ ಆದ್ರೆ ಚಿತ್ರ ಇದ್ರು ಚಿಕ್ಕ ಆದ್ರೂ ಕೀರ್ತಿ ಸೊ ಆ ರೀತಿ ಅವರು ಆಮೇಲೆ ರವಿ ಬಸವರ್ ಸರ್ ರವಿ ಬಸವರ್ ಸರ್ ಯಾರು ಗೊತ್ತಿಲ್ಲ ಅವ್ರು ನೋಡೋದೇ ಗೊತ್ತಾಗಲ್ಲ ಬಟ್ ಅವ್ರ ಹೆಸರು ಮಾತ್ರ ಪೂರಿ ಇಂಡಿಯಾದಲ್ಲಿ ಎಲ್ಲರಿಗೂ ಗೊತ್ತಾಗತ್ತೆ ರವಿ ಬಸವರೇ ಗೊತ್ತಾಗುತ್ತೆ ಸೊ ಸಲಾರ್ ಮೂವಿ ಆಮೇಲೆ ಸಲಾರ್ ಮಾಡಿ ಈ ಕರ ಸ್ನೇಹಿತರ ಅಂತ ದ್ರೋ ಸರ್ಜಯ ಜೊತೆಗೆ ಮಾತಾಡ್ತಾರೆ ಒಂದ್ ವಿಡಿಯೋ ಮಾಡ್ಕೊಳ್ಸಿ ಸರ್ ಒಂದ್ ಫಸ್ಟ್ ವಿಶಸ್ ಮಾಡ್ಕೊಳ್ಸಿ ಅಂತ ಅವರು ಇಲ್ಲಿ ರವಿ ಬಸವರ್ ಸರ್ ಕೊಡ್ತಾ ಇದ್ದಾರೆ ನಮ್ದೇ ತಪ್ಪಾ ಅಂತ ಹೇಳ್ತಾ ಇದ್ರು ಸೊ ಅವರು ಬರದೇ ರೀತಿ ಬಟ್ ಅದು ಪ್ರಮೋಷನ್ಸ್ ಅವ್ರ ಫಿಲ್ಮ್ ಪ್ರಮೋಷನ್ಸ್ ಅಲ್ಲಿ ಅವರು ಬ್ಯುಸಿ ಆಗಿದ್ದಾರೆ ಸೊ ಇದೆಲ್ಲ ಕರ್ನಾಟಕದಲ್ಲಿ ಅತ್ಯಂತ ಅತ್ಯಂತ ಒಳ್ಳೆ ಒಳ್ಳೆ ಮಾಡಿರ್ತಕ್ಕಂಥ ನಮ್ಮ ಅವರಿಗೆ ನಮ್ಮ ಕನ್ನಡಿಗ ನಮ್ಮ ಕನ್ನಡ ಭಾಷೆ ಬಗ್ಗೆ ಅತ್ಯಂತ ಗೌರವ ಇದೆ ಮೊದಲೇದಾಗಿ ಆಮೇಲೆ ಕೊನೆ ಬಾರಿ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದು ಕೂಡ ನಮ್ಗೆ ಕೇಳ್ಕೊಳ್ಳಿಕ್ಕೆ ದುಃಖ ಬಟ್ ಆದ್ರೂ ಕೂಡ ಹೇಳ್ಕೊಳ್ತೀವಿ ಅದು ಕೊನೆ ಬಾರಿ ಅಷ್ಟೇ ಆ ವರ್ಷ ಆ ಒಂದು ತಿಂಗಳ ನಂತರ ಅವರು ಪುನೀತ್ ಸರ್ ನಮ್ಮನ್ನೆಲ್ಲ ಸೊ ಆ ಸಂದರ್ಭದಲ್ಲಿ ನಾವೆಲ್ಲ ನಾನು ಮತ್ತೆ ದೇವಿಗಿಲ್ರವರು ಮತ್ತೆ ನಮ್ಮ ವಿನೋದನಗರಲ್ಲಿ ನಮ್ಮ ಲೀಡರ್ ಜಾಕು ನಾವೆಲ್ಲುನೀತ್ ರಾಜ್ಕುರ್ ಅವರಿಗೆ ವಿಶ್ ಬಂದು ಬಂದಿದ್ವಿ ಅವಾಗ ಸೊ ನಮ್ಗೆ ಬಹಳ ಸಂತೋಷ ಆಯ್ತು ಅವರು ಕೂಡ ಸಾಕಷ್ಟು ಬೆಂಬಲ ಪ್ರೋತ್ಸಾಹ ನಮ್ಮ ದೇವಿ ಅವರು ಆಮೇಲೆ ನಾನು ಕೂಡ ಕೇಳ್ಕೊಂಡಿ ಸರ್ ನಿಮ್ ಫಿಲಮ್ ಅಲ್ಲಿ ನಮ್ಮ ಅಕ್ಕ ಒಂದು ರೋಲ್ ಕೊಡಿ ಹಂಗೆ ನಮ್ಮ ದೇವಗಿಲ್ ಸರ್ ಒಂದು ರೋಲ್ ಕೊಡಿ ಅಂತ ನಾನು ಕೂಡ ರಿಕ್ವೆಸ್ಟ್ ಮಾಡಿದ್ದೆ ಸೊ ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ ಅದೇ ನಮ್ಮ ಮನಸ್ಸಲ್ಲಿ ಅವರು ಇವತ್ತು ಬದುಕಿರ್ತಾರೆ ಅಂತ ನಾನು ಹೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಇವಳು ವರ್ಷ ನಮ್ಮ ಮೂರು ವರ್ಷ ಕೇಟರ್ ಎದುರುಗಡೆ ನೋಡಿದ್ರೆ ಅವ್ರ ಒಂದು ಪುತ್ಡಿ ಇದೆ ನೋಡಿರ್ಬೋದು ಅನಿಸುತ್ತೆ ಅವ್ರೊಂದು ಪುತ್ರಿ ಇದೆ ಸೊ ನಮ್ಗೆ ಅದೇನಂದ್ರೆ ಹೆಮ್ಮೆ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಅವ್ರ ಪುತ್ಥಳಿಗೆ ಎಲ್ಲೇ ಸ್ಥಾಪನೆ ಮಾಡ್ತೀರೂ ನಮ್ಗೊಂದು ಹೆಮ್ಮೆ ನಮ್ಮ ಪುನೀತ್ ಅವ್ರದ್ದು ನಮ್ಮ ಅಪ್ಪ ಅವ್ರದ್ದು ಅವ್ರನ್ನ ನಾವು ಆ ಸ್ಟ್ಯಾಚು ನೋಡ್ಕೊಂಡವ್ ಏನೋ ಒಂದು ಎಲೆ ಕೆಲಸಕ್ಕೆ ಹೋಗಿ ಅವ್ರ ಸ್ಟ್ಯಾಚ್ಯೂ ನೋಡ್ಕೊಂಡು ಹೋದ್ರೆ ನಮ್ಗೆ ಅವ್ರು ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ನಮ್ಗೆ ನಮ್ಮ ಎದುರು ಕೂಡ ಇದೆ ನಿಜವಾಗ್ಲು ದೇವತಾ ಮನುಷ್ಯ ನಿಜವಾಗ್ಲು ಸಾಕಷ್ಟು ಜೊತೆಗೆ ಸಹಾಯ ಮಾಡಿ ಮಗ ಅಂತ ಅನ್ಸ್ಕೊಂಡಿರ್ತಕ್ಕಂಥವ್ರು ತಂದೆ ಮೀಸಿದ ಮಗ ಅಂತ ಕೂಡ ಹೇಳಿ ತಪ್ಪಾಗಲ್ಲ ಅನ್ಸಿರ್ತಾರೆ ಅವ್ರಲ್ಲ ನೋಡ್ ನಮ್ಗೆ ಇನ್ಸ್ಪಿರೇಷನ್ ನಾವು ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂತ ನಮ್ಗೂ ಕೂಡ ಒಂದು

ಈ ಈ ಸೌಂಡ್ ಎಫೆಕ್ಟ್ ಈ ಸರೌಂಡಿಂಗ್ ಇದೆಲ್ಲ ಎಫೆಕ್ಟ್ ಇಷ್ಟ ದೊಡ್ಡ ಇಷ್ಟೊಡ್ ಸೌಂಡ್ ಎಫೆಕ್ಟ್ ಸಿಗಬೇಕು ಆದ್ರೆ ನೀವು ತೇಟರ್ ಬಂದ ನೋಡೋದ್ರೆ ಮನೇಲಿ ಹೋಟೆಲ್ ಬಹಳ ವ್ಯತ್ಯಾಸ ಇದೆ ಅದಕ್ಕೆ ನಾವೆಲ್ಲ ಅಷ್ಟೇಟರ್ ನೋಡಿ ಥಿಯೇಟರ್ ನಿಮ್ ಮನೇಲಿ ನೂರ ನೋಡ್ಬೇಕು ಅದೇ ನೂರೇಟರ್ ನೋಡಿದ್ರೆ ಇಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆ ರೀತಿ ನಾವು ಎಲ್ಲೇಟರ್ ಮತ್ತೆ ಚಿತ್ರ ಎಲ್ಲ ಚಿತ್ರಗಳಿಗೂ ನಾವು ನೆಕ್ಬೇಕು ಓಟಿಂಗ್ ಕಾಮನ್ ಅದರ ಬಗ್ಗೆ ಕಾಣಲ್ಲ ಸೋ ಅದರಿಂದ ಈ ತೀರ್ಥವನ್ನು ಒಂದು ಟ್ರೆಡಿಷನ್ ಆಗ ಪರಿವರ್ತನೆ ಮಾಡಿರೋದು ಟೆನ್ ಇಂಡಿಯಾ ಅಂತ ಹೇಳೋಣ ಸರ್ ಚಿತ್ರಗಳಲ್ಲಿ ವಿವಿಧ ಸಂಕಷ್ಟಗಳನ್ನು ತರ್ತಾ ಇದ್ದಾರೆ ಅಂದ್ರೆ ಯಾವ ಭಾಷೆಯ ಸಿನಿಮಾದಿಂದ ಆ ರಕ್ಷಕನ ಕೂಡ ಬರುತ್ತೆ ಅಲ್ಲ ಕಥೆನೇ ಪರಿವರ್ತನೆ ಆದ್ರೂ ಕಾನ್ಸೆಪ್ಟ್ ಇದೆ ಸೋ ತುಂಬಾ ಬ್ಲಾಕ್ ಅಂತ ಹೊರತಾ ಇದೆ ಒಂದು ವಿಶೇಷ ಸಿನಿಮಾದಲ್ಲಿ ಸೋ ಈ ಆಕ್ಷನ್ ಗಳನ್ನು ಜನ ವೆಬ್ ಸೀರೀಸ್ ಗೆ ಡಿಪ್ಆರ್ತಾ ಇದ್ದಾರೆ ಸರ್ ಇದರಲ್ಲಿ ಕಾರಣ ಒಂದು ಕ್ವೆಶ್ಚನ್ ಬಿಟ್

So, uh, I just want to say first of all thank you very very much for being so humble and so sweet. I love you brother. Uh, uh, but still you visualized me in that film. I love you more than anyone. Your <laughs> family, your wife also must be not loving you so much. And Second thing I want to tell all the media, all the people around here that you guys were excellent to make this song go mad. Like you know, खासकर कि जिन्होंने नाच किया, है. who whoever has danced here on the stage, they were excellent. And, and I feel specially the media people, I'm loving guys that have interacted with you a lot for many films before also. But Aahoo Vikramarka gave me a platform. where we could invite you and thank you for this so thank you media for everything you have done for us from the entire team of Ahu Vikramata.